ಗ್ರಾಮೀಣ ಹೋಮ್ ಫುಡ್ ಅಂತ ಮನೆಯಲ್ಲೇ ಮಾಡುವಂತಹ ತಿಂಡಿಗಳದ್ದು ಒಂದು ಮಳಿಗೆಯನ್ನು ಪ್ರಾರಂಭ ಮಾಡಿದ್ದೀವಿ. ಎಲ್ಲವೂ ಮನೆಯಲ್ಲೇ ಕ್ವಾಲಿಟಿಯಾಗಿ ಮಾಡ್ತಾ ಇರೋದ್ರಿಂದ ಎಲ್ಲ ಫುಡ್ಡು ತುಂಬ ರುಚಿಯಾಗಿದೆ. ಬಂದು ಒಮ್ಮೆ ಭೇಟಿ ಕೊಡಿ. ಜೊತೆಗೆ ನಮ್ಮದು ಕಾಫಿ ಪುಡಿ ತುಂಬ ಚೆನ್ನಾಗಿದೆ ಅಂತ ನಮಗೆ ರಿವ್ಯೂಸ್ ಇದೆ. 550 ರೂಪಾಯಿ ಕಾಫಿ ಪುಡಿ ಕೆಜಿ. ಮತ್ತು ರಾಗಿದು ನಿಪ್ಪಟ್ಟು ಸಿಗ್ತಾ ಇದೆ ನಮ್ಮಲ್ಲಿ. ಬೆಲ್ಲದ್ದು ಬೆಣ್ಣೆ ಬಿಸ್ಕೆಟು ನಮ್ಮಲ್ಲಿ ವಿಶೇಷವಾಗಿ ಸಿಗ್ತಾ ಇದೆ. ಜೊತೆಗೆ ನಾನು ಎಗ್ಲೆಸ್ ಕೇಕ್ಗಳನ್ನು ಆರ್ಡ್ರ್ ತೊಗೊಂಡು ಮಾಡಿಕೊಡ್ತಾ ಇದ್ದೀನಿ. ಬೇಕಾದವರು ನನ್ನ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇರಲಿ. Thank you, thank you so much.
Republic ಸಂಘಟನೆಯ ಜಿಲ್ಲಾ ಸಮಿತಿ ಕೋಲಾರ ಜಿಲ್ಲಾ ಮಹಿಳಾ ಅಧ್ಯಕ್ಷರಾಗಿ ನನ್ನ ಹೆಸರು ಉಮಾರಾಣಿ ಅಂತ. ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಹೋಬಳಿಯ ಇಳೇಸಂದ್ರ ಗ್ರಾಮ ಪಂಚಾಯಿತಿಯ ರಾಮಸಂದ್ರ ಎಂಬ ಗ್ರಾಮದಲ್ಲಿ ನಾರಾಯಣಪ್ಪ ಮತ್ತು ವೆಂಕಟಮುನಿಯಪ್ಪ,
ವೆಂಕಟಮುನಿಯಪ್ಪ, ನಾಗಮುನಿಯಪ್ಪ, ಮುನಿಯಪ್ಪ,
ನಾಗಮುನಿಯಮ್ಮ ಮತ್ತು ಮುನಿಯಪ್ಪ,
ಮುನಿಯಪ್ಪ,
ಮಂಜುನಾಥ
ಮಂಜುನಾಥ ತಿಮ್ಮರಾಯಪ್ಪ, ಶಾಂತಮ್ಮ ನಾರಾಯಣಪ್ಪ ಎಂಬುವರ ರೈತರು ಒಂದು ಜಾಗವನ್ನು 75 ವರ್ಷಗಳ ಕಾಲ ಆ ಜಾಗ ಸರ್ಕಾರಿ ಜಾಗವನ್ನು ಇದು
ತಿಮ್ಮರಾಯಪ್ಪ, ಶಾಂತಮ್ಮ, ನಾರಾಯಣಪ್ಪ.
ಉಳುಮೆ ಮಾಡಿ
ಮಾಡ್ಕೊಂಡಿದ್ದಾರೆ, ಸ್ವಾಧೀನದಲ್ಲಿದ್ದಾರೆ. ಆ ಸ್ವಾಧೀನದಲ್ಲಿರೋ ಜಾಗನ 57 ಫಾರಮ್ಗೆ ಹಾಕ್ಕೊಂಡಿದ್ದು,
53ನೂ ಹಾಕ್ಕೊಂಡಿದ್ದೆ.
ಕೆಚ್ಚು
53 ಮತ್ತು 57 ಫಾರಮ್ ಕೂಡ ಹಾಕ್ಕೊಂಡಿದ್ದಾರೆ. ಅದರ ಆಪೋಸಿಟ್ ಪರವಾಗಿ
ಮಿಲ್ಟ್ರಿ ಮೇಲೆ.
ಲಕ್ಷ್ಮಿ
ಶಾಂತಮ್ಮ ಲಕ್ಷ್ಮಣಮೂರ್ತಿ ಎಂಬ ಮಿಲ್ಟ್ರಿ ಇವರು ಈ ಜಮೀನನ್ನು ನಮಗೆ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ತಾಲೂಕು ಆಫೀಸಿಗೆ ಇದು ಮನವಿ ಸಲ್ಲಿಸಿ ಇವತ್ತಿನ ದಿನ ಇಲ್ಲಿ ಸರ್ವೆ ಅವರನ್ನು RIಯನ್ನು ಕಳಿಸ್ಕೊಟ್ಟಿದ್ರು.
ಪೊಲೀಸ್.
ನಮ್ಮ ಸಂಘಟನೆ ಪರವಾಗಿ ಇಲ್ಲಿರುವಂತಹ ಎಲ್ಲ ರೈತರಿಗೆ ಈ ಜಮೀನನ್ನು ಸರ್ಕಾರದಿಂದ ಮನವಿ ಅವರಿಗೆ ಸ್ವಾಧೀನ ಮಾಡಿಕೊಡ್ಬೇಕಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕು ದೀನದಲಿತರ ಬಂಧು ನಮ್ಮ ಆಶಾಕಿರಣ ಆದ ನಮ್ಮ SN Narayanaswamy sir ಅವರು ಇವರ ಪರವಾಗಿ ನಿಂತು ಈ ರೈತರಿಗೆ ಈ ಜಮೀನನ್ನು ಮಂಜೂರು ಮಾಡಿಕೊಡ್ಬೇಕಂತ ನಮ್ಮ ರಿಪಬ್ಲಿಕ್ ಸಂಘಟನೆಯ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ ಸರ್.